ಯಾವುದೇ ಬ್ರಾಹ್ಮಣರಿಗೆ ನಾವು ನಮಸ್ಕಾರ ಹಾಕಿದಾಗ ಅವರ ಬಾಯಲ್ಲಿ ಬರುವಂಥ ಮೊದಲನೇ ಶಬ್ದನೇ ಸರ್ವೇ ಜನ ಸುಖಿನೋ ಭವಂತು ಅಂತ. ಆದ್ರಿಂದ ಈ ಸಂದರ್ಭವನ್ನು ಉಪಯೋಗಿಸ್ಕೊಂಡು ನಾನು ಏನು ಹೇಳಲಿಕ್ಕೆ ಬಯಸ್ತೇನೆ ಅಂದರೆ, ಬ್ರಾಹ್ಮಣ ಜನಾಂಗ ಅನ್ನೋದು ಈ ನಾಡಿನ, ಈ ದೇಶದ ಒಂದು ಒಳ್ಳೆಯದಕ್ಕಾಗಿ ಬಹಳಷ್ಟು ಸೇವೆಗಳನ್ನು ಕೊಡ್ತಾ ಇದ್ದಾರೆ. ಅವರ ಆಶೀರ್ವಾದ ಯಾವತ್ತೂ ನಮ್ಮ ನಾಡಿನ ಮೇಲೆ ಇರ್ತದೆ, ಮುಂಚೆನೂ ಇತ್ತು, ಮುಂದೆನೂ ಇರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಯಾವಾಗೂ ಏರ್ತಾ ಹೇಳ್ತಾ ಇರ್ತಾರೆ, ಜಾತಿ ಸಮಾವೇಶಗಳು ಯಾವುದೇ ಸ್ವಾರ್ಥಕ್ಕಾಗಿ ಮಾಡುವಂಥದ್ದಲ್ಲ. ನಮ್ಮ ಜನಾಂಗ ನಾವು ಎಷ್ಟಿದ್ದೀರಿ, ನಮ್ಮ ಸಂಸ್ಕೃತಿ ಏನಿದೆ ಅದನ್ನು ಪ್ರತಿಬಿಂಬಿಸಲಿಕ್ಕೆ ಈ ಸಮಾವೇಶಗಳನ್ನ ಮಾಡಬೇಕಾಗಿರೋದು ಅಂತ ಹೇಳ್ತಾ ಇದ್ದಾರೆ. ಅದು ಬಹಳಷ್ಟು ಈ ಸಂದರ್ಭದಲ್ಲಿ ಪ್ರಸ್ತುತ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದೇ ಥರದ ಸಮಾಜದ ಕಾರ್ಯಕ್ರಮಗಳು ಮುಂದೆನೂ ಸಹ ನಡೀತಾನೆ ಇರಲಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನನ್ನ ಮಗಂದು ಮತ್ತು ಮದುವೆ ಇದೆ ಬರೋ ತಿಂಗಳು ಆರನೇ ತಾರೀಕು. ಈ ಸ್ಟೇಜು ಎಲ್ಲ ಹಾಕ್ಬೇಕು ಅಂದರೆ ಮೊನ್ನೆ ದಿವಸ ನಾವು ಸಹ ಪೂಜೆ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಆಚೆ ನಾನು ನೋಡಿದಾಗ ಸುಮಾರು ಒಂದು ನೂರಕ್ಕೂ ಹೆಚ್ಚು ಜನ ಬ್ರಾಹ್ಮಣರು ಇದೆಲ್ಲ ಹೋಮ ಎಲ್ಲ ಮಾಡ್ತಾ ಇದ್ರು. ನನ್ನ ಬೀಗರು ವಿಶ್ವನಾಥ್ ಅವರು ಹೇಳ್ತಾ ಇದ್ರು, ವಿಶೇಷ ಸಂದರ್ಭ ನೋಡಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬ್ರಾಹ್ಮಣರು ಅವರು ಮಾಡ್ತಾ ಇರೋದು ಆ ಶ್ರೇಯಸ್ಸು ನಮಗೂ ಸಹ ಸಲ್ತದೆ ಅಂತ ಹೇಳ್ತಾ ಇದ್ರು. ನಾನು ಅದರಿಂದ ತಮ್ಗೆಲ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಿಮ್ಮ ಸೇವೆ, ನಿಮ್ಮ ಕೊಡುಗೆ ಇದೇ ಥರ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈಗ ಸರ್ಕಾರದಿಂದ ಬ್ರಾಹ್ಮಣ ಸಮಾಜಕ್ಕೆ ಐವತ್ತು ಕೋಟಿ ರೂಪಾಯಿಗಳ ಅನುದಾನ ಬೇಕು ಅಂತ ಸಂಘದವ್ರು ಕೇಳ್ತಾ ಇದ್ದಾರೆ. ನಾನು, ನಮ್ಮ ದಿನೇಶ್ ಸರ್ ಮತ್ತು ನಮ್ಮ ಆರ್ ವಿ ದೇಶಪಾಂಡೆ ಸಾಹೇಬರು ನಾವೆಲ್ಲರೂ ಸೇರಿ ಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ನಿಮ್ಮ ಕಡೆಯಿಂದ ನೀವು ಕೇಳುವಂಥ ಅವಶ್ಯಕತೆ ಇಲ್ಲ, ನಾವೇನೇ ಕೇಳಿ ಆದಷ್ಟು ಈ ಸಮಾಜಕ್ಕೆ ಹಣದ ಸಹಾಯ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ನನಗಿರುವಂಥ ಮಾಹಿತಿ ಪ್ರಕಾರ ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಬ್ರಾಹ್ಮಣರು ಶ್ರೀಮಂತರಲ್ಲ. ಇದರಲ್ಲೂ ಬಹಳ ಕಷ್ಟಪಟ್ಟು ಯಾವುದೇ ಆದಾಯ ಇಲ್ಲದೆ ಇರುವಂತಹ ಜನಾಂಗನೂ ಸಹ ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗ ಈ ಬ್ರಾಹ್ಮಣ ಸಮಾಜದಲ್ಲೂ ಆರ್ಥಿಕವಾಗಿ ನಾನು ಹೇಳ್ತಾ ಇರೋದು ಇದು, ಅವರನ್ನು ಸಹ ಈ ಸಮಾಜದಲ್ಲಿ ಆರ್ಥಿಕವಾಗಿ ಮೇಲೆತ್ತುವಂಥ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ. ಆದ್ರಿಂದ ನಮ್ಮ ದಿನೇಶ್ ಸರ್ ಹೇಳ್ದಂಗೆ ಯಾವುದೇ ಪಕ್ಷ ಯಾವುದೇ ಜಾತಿಗೆ ಸೀಮಿತ ಅಲ್ಲ. ಬ್ರಾಹ್ಮಣರ ಸಮಾಜ ಆಗಲಿ ಬೇರೆ ಯಾವುದೇ ಸಮಾಜ ಆಗಲಿ ಎಲ್ಲ ಪಕ್ಷಗಳಿಗೂ ಬೇಕಾಗಿದೆ. ಅದೇ ಥರ ಕಾಂಗ್ರೆಸ್ ಪಕ್ಷಕ್ಕೂ ಬ್ರಾಹ್ಮಣ ಸಮಾಜದ ಅವಶ್ಯಕತೆ ಇದೆ. ಅವರ ಆಶೀರ್ವಾದ ಸಹ ನಮ್ಗೆಲ್ರಿಗೂ ಬೇಕಿದೆ. ನಾವು ಯಾರು ಪೂರ್ವಾಗ್ರಹ ಪೀಡಿತರಲ್ಲ. ಕಾಂಗ್ರೆಸ್ ಪಕ್ಷ ಸಹ ಬ್ರಾಹ್ಮಣರು ಅನೇಕ ಲೀಡರ್ಸ್ ಇದ್ದಾರೆ, ನಮ್ಮಲ್ಲೂ ಸಹ ನಮಗೂ ಓಟ್ ಹಾಕುವಂತರಿದ್ದಾರೆ. ನನಗೆ ಹೆಬ್ಬಾಳ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹದಿನೈದು ಸಾವಿರ ಜನ ಬ್ರಾಹ್ಮಣರಿದ್ದಾರೆ. ಅದರಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ಗೂ ಜಾಸ್ತಿ ನನಗೆ ಓಟ್ ಹಾಕುವಂಥ ಸಮಾಜ ಬ್ರಾಹ್ಮಣ ಸಮಾಜ. ಆದ್ರಿಂದ ಬ್ರಾಹ್ಮಣರು ಬರೀ ಯಾವುದೋ ಒಂದು ಪಕ್ಷಕ್ಕೆ ಸೀಮಿತ ಅಂತ ನಾ ಹೇಳಿದ್ರೆ ನಾನಂತೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ಒಪ್ಪೋದೂ ಇಲ್ಲ. ಆದ್ರಿಂದ ಬ್ರಾಹ್ಮಣ ಸಮಾಜಕ್ಕೆ ಒಳ್ಳೇದಾಗ್ಲಿ, ನಿಮ್ಮ ಆಶೀರ್ವಾದ ಇಡೀ ಸಮಾಜದ ಮೇಲೆ ಇರಲಿ. ದೈವಭಕ್ತಿ ಇರುವಂತಹ ಬಹಳ ದೊಡ್ಡ ಸಮಾಜ ನಿಮ್ದು, ನಿಮ್ಮ ಆಶೀರ್ವಾದ ಈ ನಾಡಿನ ಮೇಲೆ ಇರಲಿ. ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ನಿಮ್ಮ ಜೊತೆ ನಾವು ಯಾವತ್ತೂ ಇರ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ನನಗೂ ಸಹ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ನಮ್ಮ ಬ್ರಾಹ್ಮಣ ಮಹಾ ಮಹಾಸಭಾದ ಎಲ್ಲ ಅಧ್ಯಕ್ಷರಿಗೆ, ನಮ್ಮ ಆರ್ನಹಳ್ಳಿ ಸಾಹೇಬರಿಗೆ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ನನ್ನ ವಿಶೇಷವಾದ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.